ಈ ವರ್ಷ ಹೆಚ್ಚು ಮಳೆಯಾಗಿರೋದ್ರಿಂದ ಅಡಿಕೆ ಮರ ಹಾಗೂ ಅಡಿಕೆ ಬೆಳೆಗಳು ನಾಶ ಆಗೋದರ ಜೊತೆಯಲ್ಲಿ ಬೆಳೆಗಾರರು ಸಂಕಷ್ಟದಲ್ಲಿ ಸಿಲುಕಿದ್ದು ಸರ್ಕಾರ ನೆರವಿಗೆ ಧಾವಿಸಬೇಕು ಎಂದು ಸಾಗರ ಅಡಿಕೆ ಪ್ರಾಂತ್ಯ ಬೆಳೆಗಾರ ಸಂಘ ಅಧ್ಯಕ್ಷ ರಾಮಚಂದ್ರ ಅವರು ಒತ್ತಾಯಿಸಿದ್ದಾರೆ. ಆಗಸ್ಟ್ 29ರಂದು ಪ್ರತಿಭಟನೆಗೆ ನಿರ್ಧರಿಸಲಾಗಿದೆ. ಉಪವಿಭಾಗಾಧಿಕಾರಿ ಕಚೇರಿ ಎದುರು ಅಡಿಕೆ ಸುಲಿಯುವ ಮೂಲಕ ಪ್ರತಿಭಟನೆ ನಡೆಸಲಾಗುತ್ತದೆ. ಸಾಗರ, ಹೊಸನಗರ, ಸೊರಬ ತಾಲೂಕಿನ ಅಡಿಕೆ ಬೆಳೆಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕೆಂದು ಕರೆ ನೀಡಿದರು.
ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಕಾರಣ, ಅತಿಯಾದ ಮಳೆಯಿಂದ ಅಡಿಕೆಗೆ ಕೊಳೆ ರೋಗ ಬಂದು ಅಡಿಕೆ ಸಂಪೂರ್ಣವಾಗಿ ಉದುರೋಗಿದೆ. ಈ ಬಗ್ಗೆ ಈಗಾಗಲೇ ಅನೇಕ ಭಾಗಗಳಲ್ಲಿ ನಾವು ಅಡಿಕೆ ಬೆಳೆಗಾರರ ಸಂಘ ಓಡಾಡಿದಾಗ ಪ್ರತಿಯೊಬ್ಬರ ತೋಟದಲ್ಲೂ ಸುಮಾರು 50ರಿಂದ 60% ಅಡಿಕೆ ಈಗಾಗಲೇ ಉದುರೋಗಿದೆ. ಮುಂದಿನ ದಿನಗಳಲ್ಲಿ ಅಡಿಕೆ ಮರವನ್ನು ಸಹ ಉಳಿಸ್ಕೊಳ್ಳೋದು ಕಷ್ಟವಾಗಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಶಾಸಕರು ಸಾಗರದ ಅನೇಕ ಭಾಗಗಳಲ್ಲಿ ಓಡಾಡಿ AC ಅವರನ್ನು ಕರ್ಕೊಂಡು ಓಡಾಡಿ ಅವರು ಈಗಾಗಲೇ ನಮ್ಮ ತೋಟಗಾರಿಕೆ ಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಅವರಿಗೆ ಅಭಿನಂದನೆ ಹೇಳ್ತೀನಿ. ಅವರ ಪೂರಕವಾಗಿ ಅವರೇನು ಒತ್ತಡ ತಂದಿದ್ದಾರೆ ಅದರ ಪೂರಕವಾಗಿ ನಾವು ಅಡಿಕೆ ಬೆಳೆಗಾರರನ್ನ ಒಗ್ಗೂಡಿಸಿ ಅಡಿಕೆ ಬೆಳೆಗಾರರ ಏನು ಹಾನಿಯಾಗಿದೆ ಇದಕ್ಕೆ ಪೂರಕವಾಗಿ ಏನು MLA ಅವರು ನಮಗೆ ನಮ್ಮ ಪರವಾಗಿ ಈಗಾಗಲೇ ತೋಟಗಾರಿಕೆ ಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಅದರ ಪೂರಕವಾಗಿ ನಾಳೆ 29ನೇ ತಾರೀಕು ಬೆಳಗ್ಗೆ 10:30ಗೆ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ನಮಗೆ ಇದಕ್ಕೆ ಪರಿಹಾರವನ್ನು ಕೊಡಬೇಕು ಹೇಳ್ತಕ್ಕಂಥ ಹಕ್ಕೊತ್ತಾಯವನ್ನು, ಅದರ ಪೂರಕವಾಗಿ ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ, ಈ ಹಕ್ಕೊತ್ತಾಯಕ್ಕೆ ಸಾಗರ, ಸೊರಬ, ಹೊಸನಗರ ಭಾಗದ ಎಲ್ಲ ಅಡಿಕೆ ಬೆಳೆಗಾರರು ಭಾಗವಹಿಸಬೇಕು ಹೇಳ್ತಕ್ಕಂಥದ್ದನ್ನು ನಿಮ್ಮ ಮುಖಾಂತರ ನಾನು ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿ ಕೇಳ್ತಾ ಇದ್ದೇನೆ. ಇದ್ರ ಜೊತೆ ಅಡಿಕೆ ಬೆಳೆಗಾರರ ಅನೇಕ ಸಮಸ್ಯೆಗಳು ಇದೆ, ತಮಗೆ ಗೊತ್ತಿದೆ. ಮತ್ತೆ ಸಹ ವನ್ಯಜೀವಿಗಳ ಹಾವಳಿಯನ್ನು ಸಿಕ್ಕಾಪಟ್ಟೆ ವನ್ಯಜೀವಿಗಳ ಹಾವಳಿಯಾಗಿದೆ. ಕಾಡ್ಕೋಣದ ಸಮಸ್ಯೆ ಇದೆ, ಮಂಗನ ಸಮಸ್ಯೆ ಇದೆ, ಜೊತೆಗೆ ಹಂದಿಗಳ ಸಮಸ್ಯೆ, ಅರಳಗೋಡು ಭಾಗದಲ್ಲಿ ಹಂದಿಗಳ ಸಮಸ್ಯೆ ಇದೆ. ಈ ಸಮಸ್ಯೆಗಳಿಗೆ ತಾವು ಕೂಡಲೇ ಪರಿಹಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ 2 ತಿಂಗಳಿಂದ ನಾವು DFO ಮಾತಾಡಿದ್ವಿ. ಆದರೆ ಈ ತನಕ ಯಾವುದೇ ಪರಿಹಾರ ಆಗದೇ ಇರೋದಕ್ಕಾಗಿ ಮೊನ್ನೆ ಕಳೆದ ಗುರುವಾರ ದಿವಸ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ, ಪರಿಹಾರಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ವಿ. ತುಂಬ ಅಡಿಕೆ ಬೆಳೆಗಾರರು ತುಂಬ ನೊಂದಿದ್ದಾರೆ ಪ್ರಾಣಿಗಳ ಹಾವಳಿಯಿಂದ. ಅದಕ್ಕೂ ಸಹ ಅವತ್ತು ಬಂದು ನಾವು ಈಗಾಗಲೇ ಪರಿಹಾರಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಅದನ್ನು ಇನ್ನೊಂದು ತಿಂಗಳೊಳಗಡೆ ಮಾಡದೆ ಹೋದರೆ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಅಡಿಕೆ ಬೆಳೆಗಾರ ಸಂಘ ಹಮ್ಮಿಕೋತದೆ ಹೇಳ್ತಕ್ಕಂಥದ್ದನ್ನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಮೂರನೇದು, ಈಗಾಗಲೇ ಸಾಗರದ ಅನೇಕ ವ್ಯಾಟ್ಸಪ್ಗಳಲ್ಲಿ ಹರಿದಾಡ್ತಿದೆ, ಅಡಿಕೆ ಬೆಳೆಗಾರರು ಅಡಿಕೆಗೆ ಬಣ್ಣ ಹಾಕ್ತಾರೆ ಅಂತ. ನಿಜವಾಗ್ಲೂ ಸಾಂಪ್ರದಾಯಿಕ ಅಡಿಕೆ ಬೆಳೆಗಾರರು ಯಾವತ್ತೂ ಬಣ್ಣ ಹಾಕೋದಿಲ್ಲ. ತುಂಬ ಉತ್ತಮವಾಗಿರ್ತಕ್ಕಂಥ ಅಡಿಕೆಯನ್ನೇ ಮಾರುಕಟ್ಟೆಗೆ ತರ್ತಾ ಇದ್ದಾರೆ. ಇದನ್ನು ಯಾರೋ ಮಧ್ಯವರ್ತಿ, ಕೆಲವೇ ಜನ ಮಧ್ಯವರ್ತಿಗಳಿಂದ ಅಡಿಕೆ ಹಾಳಾಗಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಯಾರೋ ಒಬ್ಬ ಮಧ್ಯವರ್ತಿ ಮಾಡಿರ್ತಕ್ಕಂಥ ಅಡಿಕೆ ಏನು ಬಣ್ಣ ಇದೆ, ಆ ಹಾಳು ಅಡಿಕೆ ಆಗ್ತಾ ಇದೆ ಅಂತ ಏನು ಹರಿದಾಡ್ತಿದೆ, ಇದನ್ನು ನಾನು ಅಡಿಕೆ ಬೆಳೆಗಾರ ಸಂಘ ಖಂಡಿಸ್ತದೆ. ಯಾವುದೇ ಅಡಿಕೆ ಬೆಳೆಗಾರ.